ನನ್ನ ಸಮಾಜದ ಬಂಧುಗಳೇ, ಹಿಂದೂ ಸಂಸ್ಕೃತಿಯ ಎಲ್ಲ ನಾಗರಿಕ ಬಂಧುಗಳೇ, ಈ ದಿವಸ ನಾವು ಈ ಒಂದು ಬೃಹತ್ ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದು ಉದ್ದೇಶ ತಮ್ಮೆಲ್ಲರಿಗೂ ಅರ್ಥವಾಗಿದೆ. ಕೆಲವೊಂದು ವಿದ್ಯಾರ್ಥಿಗಳಿಗೆ ನಾವು ಹುಟ್ಟತಾನೇ ನಮ್ಮ ಅಧ್ಯಕ್ಷ ಹೇಳಿದಾಗೆ ಷೋಡಶ ಸಂಸ್ಕಾರಗಳಲ್ಲಿ ಒಂದಾಗಿರ್ತಕ್ಕಂಥ ಯಜ್ಞೋಪವೀತ ಧಾರಣೆಯನ್ನು ನಾವು ಮಾಡಿಸಿರ್ತೀವಿ. ಆ ಯಜ್ಞೋಪವೀತವನ್ನೇ ತುಂಡರಿಸ್ತಕ್ಕಂಥ ಒಂದು ದೌರ್ಜನ್ಯವನ್ನು ಇವತ್ತು ಎಸಗಿದ್ದಾರೆ. ದೌರ್ಜನ್ಯ ಎಸಗಿದ್ದಾರೆ ಅಂದರೆ ಇಡೀ ಸಮಾಜದಲ್ಲಿ ಏನು ಸಂವಿಧಾನಬದ್ಧವಾಗಿ ಇರ್ತಕ್ಕಂಥ ಹಕ್ಕು ಏನು ಕೊಟ್ಟಿದ್ದಾರೆ, ಮಾನ್ಯ ಪರಮ ಪವಿತ್ರವಾದಂಥ ಒಂದು ಗ್ರಂಥವನ್ನು ನೀಡಿದಂಥ ಸಮಗ್ರ ಭಾರತದ ಸಂವಿಧಾನದ ಅಡಿಯಲ್ಲಿ ಎಲ್ಲ ಧರ್ಮಗಳಿಗೂ ಅವಕಾಶ ಇದೆ, ಅವರವರ ಧರ್ಮಾಚರಣೆಯನ್ನು ಮಾಡ್ಬೋದು ಅಂತ ಅಂದ್ಬಿಟ್ಟು ಹೇಳಿ ನಾವು ಒಂದು ಇದನ್ನು ಉಲ್ಲೇಖ ಮಾಡಿದ್ದಾರೆ. ಸಂವಿಧಾನದಲ್ಲಿ ಅಡಕವಾಗಿರ್ತಕ್ಕಂಥ ಒಂದು ಹಕ್ಕನ್ನು ಕೊಟ್ಟಿದ್ದಾರೆ. ಈ ವಿಚಾರವನ್ನು ನ್ಯಾಯಾಲಯದಲ್ಲಿ ಇದು ಕಳೆದ ಬಾರಿ ಈಗ ಒಂದು 8-10 ದಿವಸದಿಂದ ನ್ಯಾಯವನ್ನು ಮಂಡಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನ್ಯಾಯಮೂರ್ತಿಗಳಾದಂಥ ಮಾನ್ಯ ಕೃಷ್ಣ ದೀಕ್ಷಿತ್ ಸಾಹೇಬರು ಸಹಿತ ಅವರು ಸಹಿತ ಉಲ್ಲೇಖ ಮಾಡ್ತಾರೆ. ಇದು ಎಲ್ಲ ನಮ್ಮ ಏನು ಗ್ರಂಥಗಳಿದೆ ಅದೆಲ್ಲಕ್ಕಿಂತಲೂ ಸಹಿತ ಪರಮ ಪವಿತ್ರವಾದಂಥ ಗ್ರಂಥ ಅಂದರೆ ಯಾಕಂದರೆ ಅದರಲ್ಲಿ ಎಲ್ಲ ಧರ್ಮಗಳನ್ನು ಸಹಿತ ಅನುಷ್ಠಾನಗೊಳಿಸ್ತಕ್ಕಂಥ ಕಾರ್ಯಕ್ರಮ ಇದು. ಭಾರತದ ಸಂವಿಧಾನದಡಿಯಲ್ಲಿ ನಮಗೆ ಲಭ್ಯವಾಗಿರ್ತಕ್ಕಂಥ ಹಕ್ಕನ್ನು ಮೊಟಕುಗೊಳಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಏನು ಬಟ್ಟೆ ಹಾಕ್ಕೊಂಡು ಹೋಗೋದು ಎಷ್ಟು ಮುಖ್ಯನೋ ಹಾಗೆ ನಾವು ಧರಿಸ್ತಕ್ಕಂಥ ಏನು ಜನಿವಾರ ಅಂತ ಇದೆ ಅದು ಸಹಿತ ಅಷ್ಟೇ ಮುಖ್ಯ ನಮ್ಮ ಸಮಾಜದಲ್ಲಿ. ಅದನ್ನು ಬಿಚ್ಚಿಟ್ಟು ಹೋಗ್ತಕ್ಕಂಥ ಅಗತ್ಯತೆ ಇಲ್ಲ. ಈಗ ಇವತ್ತು ಒಬ್ಬರಿಗೆ ಬಿಚ್ಚಿಡಿ ಅಂತ ಹೇಳ್ತಾರೆ, ಜನಿವಾರ ಬಿಚ್ಚಿಡಿ ಅಂತ ಹೇಳ್ತಾರೆ, ನಾಳೆ ಉಡ್ದಾರ ಬಿಚ್ಚಿಡಿ ಅಂತ ಹೇಳ್ತಾರೆ, ಇನ್ನೊಂದು ದಿವಸ ಕರಡಿಗೆ ಬಿಚ್ಚಿಡಿ ಅಂತ ಹೇಳ್ತಾರೆ, ಹಾಗೆ ಇನ್ನೊಬ್ಬರು ಜೈನರು ಎಲ್ಲ ಧರ್ಮದವ್ರು ಆಗ್ತಾರೆ. ನಾವು ಎಲ್ಲ ಯಾರ್ಯಾರು ಧರ್ಮದವ್ರು ಆಗ್ತಾರೆ ಅಂತಂದರೆ ಕ್ಷತ್ರಿಯರು ಆಗ್ತಾರೆ, ಆಚಾರ್ಯಗಳಾಗ್ತಾರೆ, ವಿಶ್ವಕರ್ಮ ಜನಾಂಗದವ್ರು ಆಗ್ತಾರೆ, ವೈಶ್ಯರಾಗ್ತಾರೆ, ರಾಜಮಂತನದವ್ರು ಆಗ್ತಾರೆ. ಹೀಗೆ ಯಜ್ಞೋಪವೀತಕ್ಕೆ ತನ್ನದೇ ಅಂತ ಪರಮ ಪವಿತ್ರವಾದಂಥ ಒಂದು ವೈಶಿಷ್ಟ್ಯ ಇರೋದ್ರಿಂದ ಆ ವೈಶಿಷ್ಟ್ಯವನ್ನು ಕಾಪಾಡಿಕೊಳ್ಳೋದ್ರ ಸಲುವಾಗಿ ನಾವು ಈ ದಿವಸ ಈ ಕಾರ್ಯಕ್ರಮ ಮಾಡಿದ್ದೇವೆ. ಮತ್ತು ಈ ವಿಚಾರದಲ್ಲಿ ಸರ್ಕಾರ ತೀವ್ರತರವಾಗಿ ಮೇಲಧಿಕಾರಿಗಳು ಯಾರು ಕೆಳಗಡೆ ಇರ್ತಕ್ಕಂಥವ್ರು ಸಣ್ಣ ಪುಟ್ಟವ್ರನ್ನ ವಜಾ ಮಾಡ್ತಕ್ಕಂಥದ್ದಲ್ಲ, ಮೇಲಧಿಕಾರಿಗಳಿಂದ ಯಾವುದೇ ಒಂದು ಆದೇಶ ಇಲ್ಲದೇ ಮೌಖಿಕ ಆದೇಶ ಆಗಲಿ ಅಥವಾ ಇನ್ಯಾವುದೇ ಒಂದು ಆದೇಶ ಆಗಲಿ ಅದ್ರ ಬಗ್ಗೆ ಸೂಕ್ತವಾದಂಥ ತನಿಖಾ ಕಾರ್ಯವನ್ನು ಕೈಗೊಳ್ಳಬೇಕು. ಮತ್ತು ತದನಂತರ ಜಾತಿ ಗಣತಿ ಮಾಡಿದ್ದಾರೆ, ಯಾರು ನೋಡಿದ್ದಾರೆ, ಯಾವ ಸಂಘ ಸಂಸ್ಥೆಗಳು ಬಂದ್ ಮಾಡಿದ್ದಾರೆ, ಇಡೀ ಹಿಂದೂ ಸಮಾಜದಲ್ಲಿ ಒಡಕನ್ನು ಮೂಡಿಸ್ತಕ್ಕಂಥದ್ದು, ಹಿಂದೂ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು ಈ ಒಂದು ಜಾತಿ ಸಮೀಕರಣ ಮಾಡಿರ್ತಕ್ಕಂಥದ್ದು, ಅದರ ವರದಿಯನ್ನು ಸಲ್ಲಿಸಿರ್ತಕ್ಕಂಥದ್ದು, ಅದನ್ನು ನಮ್ಮ ಇಡೀ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೂ ಸಹಿತ ನಮ್ಮ ಪ್ರತಿಭಟನೆ ಇದೆ. ಇದ್ರ ಬಗ್ಗೆ ಇಡೀ ಹಿಂದೂ ಸಮಾಜ ಎಲ್ಲ ಸೇರಿಕೊಂಡು ಎಲ್ಲ ಸಮಾಜನೂ ಸೇರಿಕೊಂಡು ನಾವು ಪ್ರತಿಭಟನೆ ಮಾಡಬೇಕಾದಂಥ ಸಂದರ್ಭ ಇದೆ. ಜಾತಿ ಗಣತಿಯನ್ನು ಧಿಕ್ಕರಿಸಬೇಕಾಗ್ತದೆ. ಆ ಸಂದರ್ಭದಲ್ಲಿ ತಾವೆಲ್ಲರೂ ಸಹಿತ ನಮ್ಮೊಡನೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ನನ್ನ ಎರಡು.